ए एन एम न्यूज के के स्वागत ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ ವತಿಯಿಂದ ನಮ್ಮ ಎಲ್ಲಾ ಗ್ರಾಹಕರಿಗೆ ಗಣೇಶ ಚತುರ್ಥಿ ಹಬ್ಬದ ಶುಭಾಶಯಗಳು ಹಬ್ಬದ ಪ್ರಯುಕ್ತ ನಮ್ಮಲ್ಲಿ ಎಲ್ಲ ಬಗೆಯ ಎಲೆಕ್ಟ್ರಾನಿಕ್ಸ್ ಮತ್ತು ಗೃಹ ಬಳಕೆಯ ವಸ್ತುಗಳ ಮೇಲೆ ಆಕರ್ಷಕ ಫಿನಾನ್ಸ್ ಸೌಲಭ್ಯದೊಂದಿಗೆ ಭಾರಿ ಡಿಸ್ಕೌಂಟ್ ನೀಡಲಾಗುತ್ತಿದೆ ನಿಮ್ಮ ಮನೆಯನ್ನು ಮತ್ತಷ್ಟು ಸುಂದರಗೊಳಿಸಲು ನಗರದಲ್ಲಿ ನಂಬರ್ ಒನ್ ಶೋರೂಮ್ ಆದ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ಗೆ ಇಂದೇ ಭೇಟಿ ಕೊಡಿ ಗುಣಮಟ್ಟದ ವಸ್ತುಗಳು ಉತ್ತಮ ಸೇವೆ ರಿಯಾಯಿತಿ ದರಗಳು ಹಾಗೂ ಉಚಿತ ಉಡುಗೊರೆ ಪಡಿ ಏನು ಹಿಂದೆ ಭೇಟಿ ಕೊಡಿ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ ಗಜಾನನ ಸರ್ಕಲ್ ಚಿಂತಾಮಣಿ ಕಾಲ್ ಏಟ್ ಸೆವೆನ್ ನೈನ್ ಟೂ ಫೋರ್ ಫೈವ್ ಡಬಲ್ ತ್ರೀ ಒನ್ ಫೈವ್ ತಕ್ರಾಲ್ ಒಂದು ನಮ್ಮದು ಹೈಕೋರ್ಟ್ ಅಲ್ಲಿ ಏನಿತ್ತು ಅದು ಇವತ್ತು ಆದೇಶ ಆಗಿದೆ ಆದೇಶದಲ್ಲಿ ಅಚ್ಚರಿಕರವಾದ ಆದೇಶ ಆಗಿಬಿಡಿದೆ ಏನು ನಮ್ಮ ಎದುರು ಕ್ಯಾಂಡಿಡೇಟ್ ಇದ್ದರು ಅವರು ರೀಕೌಂಟಿಂಗ್ ಬೇಕು ಅಂತ ಕೇಳಿದರು ಕೌಂಟಿಂಗ್ ಮೇಲೆ ಅನುಮಾನ ಇತ್ತು ಅವರಿಗೆ ಆದರೆ ಇವತ್ತು ಆದೇಶ ನೋಡಿದಾಗ ಅಸಿಂಧು ಮಾಡಿ ಕೌಂಟಿಂಗ್ ಆದೇಶವನ್ನು ಮಾಡೋದು ಅಂತೇಳಿ ಕೌಂಟಿಂಗ್ ಆದೇಶಕ್ಕೆ ಮಾಡಿದ್ದಾರೆ ಅಂತ ಮಾಹಿತಿ ನನಗಿನ್ನೂ ಆದೇಶ ಕಾಪಿ ಸಿಕ್ಕಲಿಲ್ಲ ನಾನು ನಮ್ಮ ಸೀನಿಯರ್ ನಾಯಕತ್ ಯೋಗಿ ಮಾತಾಡ್ತಾ ಇದ್ದೀನಿ ನಾನು ರೀಕೌಂಟಿಂಗ್ ಏನಾದರೂ ಆದೇಶ ಆದರೆ ನಾನು ಸ್ವಾಗತ ಮಾಡಬೇಕು ಅಂತಿದ್ದೆ ರೀಕೌಂಟಿಂಗ್ ಆಗಲಿ ಕೌಂಟಿಂಗಲ್ಲಿ ಏನೂ ಆಗಿಲ್ಲ ರೀಕೌಂಟಿಂಗ್ ಆದರೂ ಸಹಿತ ಮತ್ತೆ ನಾನೇ ಗೆಲ್ತೇನೆ ನನ್ನ ತಾಲೂಕಿನ ಜನ ನನಗೆ ಆಶೀರ್ವಾದ ಮಾಡಿದ್ದಾರೆ ಅಂತೇಳಿ ಇದ್ದೆ ಸಿಂಧು ಮಾಡಿ ಆ ಸಿಂಧು ಮಾಡಿ ರೀಕೌಂಟಿಂಗ್ ಮಾಡೋದು ಅಂತೇಳಿ ಆದೇಶ ಆಗಿರೋದು ಅದಕ್ಕೆ ತರ್ಟಿ ಡೇಸು ಸ್ಟೇ ಕೂಡ ಕೊಟ್ಟಿದೆ ಮೂವತ್ತು ದಿನ ಅಪೀಲಿಗೆ ಕೂಡ ಕಾಲಾವಕಾಶ ಕೊಟ್ಟಿದ್ದಾರೆ ನನಗೆ ಬೇಜಾರಾಗಿರೋದು ಹಸಿಂಧು ಚುನಾವಣೆ ಹಸಿಂಧು ಮಾಡಿ ಕೌಂಟಿಂಗ್ ಕೊಟ್ಟಿರೋದ್ರಿಂದ ಬೇಜಾರಾಗಿದೆ ಆದ್ದರಿಂದ ನಾನು ಈಗಾಗಲೇ ನಾನು ಸೀನಿಯರ್ ವಕೀಲರನ್ನು ಮಾತಾಡಿದ್ದೇನೆ ಈಗ ಹೋಗ್ತಾ ಇದ್ದೇನೆ ಇದನ್ನು ನಾನು ಸುಪ್ರೀಂ ಕೋರ್ಟಿಗೆ ಚಾಲೆಂಜ್ ಮಾಡ್ತೇನೆ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅದನ್ನು ಸುಮಾರು ಸಂದರ್ಭದಲ್ಲಿ ನಿಮ್ಮ ಮುಂದೆ ಕೂಡ ಹೇಳಿದ್ದೀನಿ ರೀಕೌಂಟಿಂಗ್ ಆಗಬೇಕು ಅಂತ ಹಾಕಿ ಹಾಕಿದ್ದಾರೆ ರೀಕೌಂಟಿಂಗ್ ಏನಾದರೂ ಆದರೆ ನಾನು ಅಪೀಲ್ ಹೋಗೋದಿಲ್ಲ ಅಂತ ನಾನು ಹೇಳಿದ್ದೆ ನಾನು ನಾನು ಇನ್ನೂ ಸಾರಿ ರೀಕೌಂಟಿಂಗ್ ನೋಡ್ತಾ ಇದ್ದೆ ನಾನು ಕೌಂಟಿಂಗ್ ಆಗಬೇಕಿತ್ತು ಅಂತ ಆಸೆ ಇತ್ತು ಆದರೆ ಇವತ್ತಿನ ಜಡ್ಜ್ಮೆಂಟು ನನಗೆ ಸಮಾಧಾನಕರವಾಗಿಲ್ಲ ಅದರಿಂದ ನಾನು ಇದರ ಅಪೀಲನ್ನು ನಾನು ಸುಪ್ರೀಂ ಕೋರ್ಟ್ಗೆ ಹೋಗ್ತಾ ಇದ್ದೀನಿ ಈಗಾಗಲೇ ನಾನು ಸೀನಿಯರ್ ವಕೀಲರನ್ನು ಮಾತಾಡಿದ್ದೀನಿ ಈಗ ಹೋಗಿ ಮಾತನಾಡಿ ಸುಪ್ರೀಂ ಕೋರ್ಟ್ಗೆ ನಾನು ಅಪೀಲ್ ಹೋಗ್ತೀನಿ ಈಗ ಆದೇಶ ಏನಿದೆ ನೋಡ್ತೀನಿ ನಾನು ಈಗ ಆದೇಶ ನೋಡಿಕೊಂಡು ನಮ್ಮ ವಕೀಲರು ಯಾವ ರೀತಿ ನಾವು ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕಂತ ಹೇಳ್ತಾರೆ ಅದನ್ನ ಡಿಸೈಡ್ ಮಾಡ್ತೀನಿ ನನಗೆ ಈ ಕೋರ್ಟ್ ಆದೇಶ ನನಗೆ ಆಶ್ಚರ್ಯಕರವಾಗಿದೆ ಅಂತ ನಾನು ಹೇಳಿದ್ದೀನಿ ನಾನು ಕೌಂಟಿಂಗ್ಗೆ ನನಗೆ ಸಂಬಂಧ ಇಲ್ಲ ಕೌಂಟಿಂಗ್ ಮೇಲೆ ನನಗೆ ಅನುಮಾನ ಇಲ್ಲ ನನ್ನ ಅಭ್ಯರ್ಥಿ ಇದ್ದೆ ನಾನು ನಾನು ಡಿಕ್ಲೇರ್ ಆಗಿ ಡಿಕ್ಲೇರ್ ಮಾಡಿದ್ದಾರೆ ನಾನು ಇನ್ನೂರ ನಲವತ್ತೆಂಟು ಟೋಟಲ್ ನಾನು ಗೆದ್ದಿದ್ದೆ ಅಂತ ಡಿಕ್ಲೇರ್ ಮಾಡಿದ್ದಾರೆ ನಾನು ಶಾಸಕನಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೆ ಇವತ್ತು ಶಾಕ್ ನನಗೆ ಹೈಕೋರ್ಟ್ ಆದೇಶ ನೋಡಿದಾಗ ಈ ಥರ ಆದೇಶ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅಧಿಕಾರಿಗಳಿಗಾಗಿರ್ಬೋದು ಮತ್ತು ನನಗೂ ಕೂಡ ಆಗಿರ್ಬೋದು ಈ ಆದೇಶ ಎಕ್ಸ್ಪೆಕ್ಟ್ ಮಾಡಿಲ್ಲ ನಾನು ಎಕ್ಸ್ಪೆಕ್ಟ್ ಮಾಡಿದ್ದು ಆದರೆ ರೀಕೌಂಟಿಂಗ್ ಆಗ್ತದೆ ರೀಕೌಂಟಿಂಗ್ ಆಗಬಾರ್ದು ಅಂತ ಅಪೀಲ್ ಹೋಗಿ ನಾನು ರೀಕೌಂಟಿಂಗ್ ಆಗಲಿ ಕೋರ್ಟ್ ಆದೇಶ ಏನಾದರೂ ಮಾಡಿದರೆ ರೀಕೌಂಟಿಂಗ್ ಆಗಲಿ ಅಂತ ಅಂದ್ಕೊಂಡಿದ್ದೆ ಆದರೆ ಇವತ್ತು ಆದೇಶ ನೋಡಿದಾಗ ನನಗೆ ತುಂಬ ಬೇಜಾರು ಆಗಿದೆ ಅದರಿಂದ ನಾನು ಅಪೀಲ್ ಚಾಲೆಂಜ್ ಮಾಡ್ತೀನಿ ಹಂಡ್ರೆಡ್ ಪರ್ಸೆಂಟ್ ನಾನು ಗೆಲ್ತೇನೆ ರೀಕೌಂಟಿಂಗ್ ಆಗಿದ್ದರೆ ಬರೀ ರೀಕೌಂಟಿಂಗ್ ಆದೇಶ ಆಗಿದ್ದರೆ ನಾನು ಸ್ವಾಗತ ಮಾಡ್ತಾ ಇದ್ದೆ ನಾನು ಇವತ್ತು ಅಪೀಲ್ ಹೋಗ್ತಾ ಇಲ್ಲ ಮೊದಲು ಕೂಡ ಹೇಳಿದ್ದೇನೆ ನಾನು ಏನಾದರೂ ನ್ಯಾಯಾಲಯ ತರ ಆದೇಶ ಕೊಟ್ಟರೆ ನಾನು ಅಫೀಲ್ ಹೋಗುದಿಲ್ಲ ರೀಕೌಂಟಿಂಗ್ ಸ್ಟೈ ತರೋದಿಲ್ಲ ಅಂತ ಹೇಳಿದ್ದೆ ರೀಕೌಂಟಿಂಗ್ ಆದೇಶ ಮಾಡಿರೋದ್ರಿಂದ ನಾನು ಚಾಲೆಂಜ್ ಮಾಡಬೇಕಾಗುತ್ತೆ ಲೀಗಲ್ ಆಗಿ ನನಗೂ ಅದಕ್ಕೂ ಸಂಬಂಧ ಇಲ್ಲ ನನ್ನ ಕೌಂಟಿಂಗ್ ನಡೆಯೋ ದಿವಸ ಕೂಡ ಕೌಂಟಿಂಗ್ ಇಲ್ಲ ತಮಗೂ ಕೂಡ ಗೊತ್ತಿರುವಂತ ಕೌಂಟಿಂಗ್ ಫೈನಲ್ ಆದ್ಮೇಲೆ ನಾನು ಡಿಕ್ಲೇರ್ ಆದಮೇಲೆ ನಾನು ಒಳಗಡೆ ಹೋಗಿ ನಾನು ಹೋಗಿದ್ದೆ ನಾನು ಕೌಂಟಿಂಗ್ ಸಂದರ್ಭದಲ್ಲಿ ನಾನು ಇರಲೇ ಇಲ್ಲ ಕೌಂಟಿಂಗ್ ಆಗಿರೋದು ಕೌಂಟಿಂಗ್ ಮಾಡುತ್ತಾವುದು ಅಧಿಕಾರಿಗಳಿಗೆ ಸಂಬಂಧಪಟ್ಟಂಥದು ಅವ್ರು ಯಾವ ರೀತಿ ಮಾಡಬೇಕು ಏನು ಅಂತ ನನಗೆ ಅದಕ್ಕೆ ಸಂಬಂಧ ಇಲ್ಲ ನಾನು ಅದ್ರ ಬಗ್ಗೆ ನಾನು ಏನೂ ಮಾತಾಡೋಕ್ಕೆ ಹೋಗೋದಿಲ್ಲ ನಾನು